Hi friends, welcome back to Harsh Deep YouTube channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇನೆ ರೀ. ನಾನು ಆರಾಮದೇನೆ ನೋಡ್ರಿ. ನಾವು ಇವತ್ತು ಒಂದು ಜಾತ್ರೆಗೆ ಹೊಂಟೇವ್ರಿ. ಅಂದರೆ ನಮ್ಮ ಮಮ್ಮಿ ತವ್ರ ಮನೆ ರೀ ಅದ. ಈ ಶಿವರಾತ್ರಿ ಅದಿಂದ ಐದು ದಿನಕ್ಕೆ ಅದು ಜಾತ್ರೆ ಇರ್ತೈತ್ರಿ. ಇವತ್ತೆಲ್ಲರೂ ಹೋಗ್ಬೇಕಂತ ಹೊಂಟೇವ್ರಿ. ಈಗ ಹನ್ನೆರಡು ಗಂಟೆಗೆ ಹೋಗ್ತೇವ್ರಿ ನಾವು. ಈಗ ಟೈಮ್ ಹನ್ನೊಂದುವರೆ ಆಗೈತ್ರಿ. ನಮ್ಮ ತಮ್ಮ ಬಂದು ರೆಡಿ ಆಗ್ರಿ, ಬರ್ತೇನು ಗಾಡಿ ತಗೊಂಡ ಅಂತ ಹೇಳಿ ಹೋಗ್ಯಾನ್ರಿ. ಈಗ ಅವ್ನು ಬರೋಷ್ಟ್ರಾಗ ಹುಡುಗರ್ನು ರೆಡಿ ಮಾಡಿ ನಾನು ರೆಡಿ ಆಗ್ಬೇಕ್ರಿ. ಅಲ್ಲಿಂದ ಅವನು ರೆಡಿಯಾಗಿ ಬರ್ತಾಳ್ರಿ. ಆಮೇಲೆ ಹೋಗ್ಬೇಕತ್ತಿಂದ ಮತ್ತೆ ನಾ ನಿಮಗೆ ಸಿಗ್ತೇನೆ ರೀ. ಜಾತ್ರೆಗೆ ಹೋಗಿ ಜಾತ್ರೆ ಮಾಡ್ಕೊಂಡು ಬರೋಣ ನಡ್ರಿ. ನೋಡ್ರಿ, ಈಗ ಜಾತ್ರೆಗೆ ಹೋಗಕ್ಕೆ ನಾವು ತಯಾರಾಗಿದ್ದೀವಿ ರೀ. ನಮ್ಮ ಹುಡುಗರು ತಯಾರಾಗ್ಯಾರ್ರಿ ಇಬ್ರು ಮಂದಿ. ನೋಡ್ರಿ, ನಮ್ಮ ಸಾಯಿಶ ರೆಡಿ ಆಗಿ ಕೂತಾನ್ರಿ ಅವ್ರ ಆಯಿ ಸಂಬಂಧ ಹಾದಿ ನೋಡ್ಕೋತ. ನಮ್ಮ ಹರ್ಷಿತ್ ಬಿ ರೆಡಿ ಆಗ್ಯಾನ್ರಿ. ಈ ಹರ್ಷಿತ ಸ್ಕೂಲ್ಗೆ ಹೋಗಿ ಬರೋಕು ನಾವು ಹೋಗಿ ಬರ್ತೇವು, ನಿನಗೇನ್ರ ಜಾತ್ರೆಗೆ ತೊಗೊಂಬರ್ತೇವೆ ಅಂದ್ರೆ ಹೋಗ್ಲಿಲ್ರಿ. ಇಲ್ಲ, ನಾವು ಹೋಗ ಹೋಗಂಗಿಲ್ಲ, ನೀವು ನನ್ನ ಬಿಟ್ಟು ಹೋಗ್ತೀರಿ ಅಂತ ಹೇಳಿ ಮನ್ಯಾಗ ನಿಂತಾನ್ರಿ. ನಾಳೆ ಅವ್ರ ಮಿಸ್ ಕಡೆಯಿಂದ ಬೈಸ್ಕೊತಾನ್ರಿ. ಬರ್ರಿ, ಈಗ ನಮ್ಮ ತಮ್ಮ ಬರಾತೇನಂತ ಫೋನ್ ಹಚ್ಚಿದ್ರಿ. ಕೆಳಗೆ ಬಂದು ನಿಂತ್ಕೋರಿ ಅಂತ ಹೇಳಿದಾನ್ರಿ. ಹೋಗುಣ್ರಿ ಈಗ. ನಾವು ಹೊಂಟಿದೇವ್ರಿ ಈಗ ಜಾತ್ರೆಗೆ. ಬಾ ಸಾಯಿ, ಹೋಗುನು. ಚಪ್ಪಲ್ ಹಾಕೊಂಡಿ? ಚಪ್ಪಲ್ ಹಾಕೋ ಪುಟಾಣಿ. ಚಪ್ಪಲ, ಶೂ ಹಾಕೋತೇನ್ ಚಪ್ಪಲ್ ಹಾಕೋತಿ? ಸಾಯಿಶ್, ನೀನ ಚಪ್ಪಲ್ ಹಾಕೋತಿ? ಶೂ ಅದಾವಲ್ಲ, ಅಲ್ಲಿ ಹೊರಗೆ ಹಾಕೋಬೇಕನ. ಕೆಳಗೆ ಗಾಡಿ ಬಂದೈತ್ರಿ, ಹೋಗುಣ್ ನಡ್ರಿ ಈಗ. ನೋಡ್ರಿ, ಇಲ್ಲಿ ನಮ್ಮ ತಮ್ಮ ಬಂದನು ಗಾಡಿ ತಗೊಂಡ. ಹೊಂಟೇವಿ ಈಗ. ಸಾಯಿಶ್ ಅಲ್ದಾನ. ಈಗ ನಮ್ಮ ತೋಟದ ಕಡೆ ಹೊಂಟೇವ್ರಿ ನಾವು. ಅಲ್ಲಿ ಹೋಗಿ ಅವ್ವನ ಕರ್ಕೊಂಡು ಆ ಕಡೆ ಹೋಗೋದ್ರಿ. ಅವಾಗ ಊರಾಗ ಬಾ ಅಂದಿದ್ದು ರೀ. ಅವ್ವ ಯಾಕೋ ಬರಲಿಲ್ಲ ರೀ ಊರಾಗ. ಈ ಕಡೆ ಬರ್ರಿ, ಇಲ್ಲೇ ರೆಡಿ ಆಗಿರ್ತೇನೆ, ಹೋಗುನು ಅಂತಂದಳ್ರಿ. ಅದಕ್ಕೆ ಅವ್ವನ ಕರ್ಕೊಂಡು ಹೋಗಾಕ ಹೊಂಟೇವ್ರಿ ಈಗ ನಮ್ಮ ಮನೆಗೆ. ನೋಡ್ರಿ, ನಮ್ಮ ಮನೆ ಹತ್ರ ಬಂದೇವ್ರಿ ಈಗ. ನಮ್ಮ ಮನೆಗಿನ್ನ ಅಲ್ಲಿ ಒಳಗೆ ಹೋಗ್ಬೇಕ್ರಿ ನಾವು. ಅಲ್ಲಿ ನಮ್ಮ ಮನೆ ಹತ್ರ ಮನೆ ಕಟ್ಟಾತಿದ್ರಿ ಒಂದು. ಅಲ್ಲಿ ಇಟ್ಟಂಗಿದ ಟ್ರಕ್ ಬಂದಿತ್ತಾನ, ನಾವು ಒಳಗೆ ಹೋಗ್ಲಿಲ್ಲ ರೀ. ಅಲ್ಲೇ ಬರಾತಾರ ನೋಡ್ರಿ ಪಪ್ಪ ಮತ್ತು ಅವ್ವ ನಡ್ಕೊಂಡು ಬಂದ್ರ ನೋಡ್ರಿ ಈಗ ಪಪ್ಪ ಮತ್ತು ಅವ್ವ. ಹೊಂಟೇವ್ರಿ ಈಗ. ನಮ್ಮ ತೋಟದಿಂದ ಬಿಟ್ಟೇವಿ ಈಗ. ಫೋನ್ ಮೇಲೆ ಫೋನ್ ಬರತ್ತಿದ್ದು ರೀ, ಮಾಮಂದ ಆಯಿದ, ನಾ ಎಲ್ಲಿದ್ದೀರಿ ಅಂತ.
ಅದಕ್ಕೆ ಒಂಚೂರು ಫಾಸ್ಟ್ ಹೊಂಟೇವ್ರಿ. ಅಂದ್ರೆ ಅಲ್ಲಿ ಪಲ್ಲಕ್ಕಿ ಇದ್ದಿತ್ತಂತ್ರಿ ದೇವ್ರದ್ದು. ಪಲ್ಲಕ್ಕಿ ಏಳುವಾಗನೇ ಹೋಗ್ಬೇಕಾಗಿತ್ತು ರೀ ನಾವು. ನಮಗೊಂದು ಸ್ವಲ್ಪ ಲೇಟ್ ಆಯ್ತು ರೀ. ಇದು ನೋಡ್ರಿ ನಮ್ಮ ಪ್ರೈಮರಿ ಸ್ಕೂಲ್ ರೀ ಇದು. ನಮ್ಮ ಹಳೆ ನೆನಪುಗಳು ಭಾಳ ರೀ ಇಲ್ಲಿ. ನಾವೀಗ ಇಲ್ಲಿ ಕೆಂಚನಟ್ಟಿಗೆ ಬಂದೇವ್ರಿ. ಇದು ಕೆಂಚನಟ್ಟಿ ಕನ್ನಡ ಮೀಡಿಯಮ್ ಸ್ಕೂಲ್ ರೀ. ನಮ್ಮ ಅವ್ವಂದ, ನಮ್ಮ ತಮ್ಮಗಳ್ದ, ನಮ್ಮ ಟೋಟಲ್ ನಮ್ಮ ತೋಟದಾಗಿಂದ ಮಂದಿದೆಲ್ಲ ಓಟೆಲ್ಲ ಇದೇ ಸ್ಕೂಲ್ದಾಗ ಬರ್ತಾವ್ರಿ. ಅಲ್ಲಿ ಕಬ್ಬೂರಿಂದನೂ ಇಲ್ಲಿ ಕೆಂಚನಟ್ಟಿಗೆ ಬರ್ತಾರೆ ರೀ ಅವ್ರು ಓಟ್ ಹಾಕಾಕ. ಗಾಡಿ ಇಟ್ಟಿರ್ತಾರೆ ರೀ, ಕರ್ಕೊಂಡು ಹೋಗೋದು ತಂದು ಬಿಡೋದು ಮಾಡ್ತಾರೆ ರೀ. ಇಲ್ಲಿ ನೋಡ್ರಿ, ಈಗ ನಾವು ಡೋಣವಾಡ ಎಂಟ್ರಿ ಆಗೀವ್ರಿ. ನಾನು ಬಂದು ಇಲ್ಲಿ ಭಾಳ ವರ್ಷ ಆಯ್ತು ರೀ. ಒಂದು ಏಳರಿಂದ ಎಂಟು ವರ್ಷ ಆಯ್ತು ರೀ ನಾ ಬಂದು. ನನಗೆ ಇಲ್ಲಿ ನಮ್ಮ ಆಯಿಗಳ ಮನೆ ಯಾವ್ದಂತ ಹೇಳಿ ಗುರ್ತ ಹತ್ವತ್ತಾಗೈತ್ರಿ. ನೋಡೋಣ ಬರ್ರಿ ಯಾವ್ದಂತ ನಮ್ಮ ಆಯಿ ಮನೆ. ಯಾರ್ಯಾರೇ ಹೊರಗೆ ನಿಂತಾರನ ಏನ ಅಂತ. ಯಾರಾದರೂ ಒಬ್ರು ಹೊರಗೆ ನಿಂತಿದ್ರೆ ಗುರ್ತಾಗ್ತದ್ರಿ. ಇಲ್ಲಿ ನೋಡ್ರಿ, ನಮ್ಮ ಮಾಮ ಕೂತಾರ ಹೊರಗೆ, ನಮ್ಮ ಸಣ್ಣ ಮಾಮ ರೀ ಇವ್ರು. ಬಂದು ನೋಡ್ರಿ ಈಗ ಒಳಗೆ ಎಲ್ಲ ಪೌನ್ಯರೆಲ್ಲ ಬಂದಿದ್ರಿ ನಮಗಿಂತ ಮೊದಲ. ನಮ್ಗೆ ಒಂದು ಸ್ವಲ್ಪ ಲೇಟ್ ಆಗಿತ್ತು ರೀ. ನೋಡ್ರಿ, ನಮ್ಮ ಅಣ್ಣ, ತಾತ್ಯ, ನಮ್ಮ ಮಾಮನ ಮಗ ಎಲ್ಲ ಅದಾರ ರೀ. ಇಲ್ಲಿ ನೋಡ್ರಿ, ನಮ್ಮ ಕಾಕು ಇವ್ರ ಕೈ ಮಾಡಕತ್ತವ್ರ. ಇವ್ರು ನಮ್ಮ ಅತ್ಯಾರಿ, ಇವರು ನಮ್ಮ ಮಾಮನ ಮಗಳು ರೀ, ನಮ್ಮ ಆಯಿ ತಂಗಿ ರೀ ಇವ್ರ. ಎಲ್ಲರೂ ಆರಾಮದಿರೇಣ ಅಂತ ಹೇಳಿ ಕೇಳಾಕತ್ತಿದ್ರಿ. ನಮ್ಮ ಅವ್ವನ ಅವ್ವಾರ್ರಿ ಇವ್ರ. ಎಷ್ಟು ಲೇಟ್ ಮಾಡಿದ್ರಿ ಬರಾಕ ಅಂತ ಅನ್ನತ್ತಿದ್ರಿ. ಆಲ್ಮೋಸ್ಟ್ ನಾವ ಲಾಸ್ಟ್ ರೀ, ಎಲ್ಲರೂ ಬಂದಿದ್ರಿ. ನಮ್ದು ಹಾದಿ ನೋಡತ್ತಿದ್ರು ಊಟಕ್ಕೆ ಎಲ್ಲರೂ. ನಾವು ಲೇಟ್ ಮಾಡಿ ಹೋದವು ರೀ. ನೋಡ್ರಿ, ಇಲ್ಲಿ ಫೋಟೋಶೂಟ್ ಎಲ್ಲ ನಡ್ಯಾಕತ್ತೈತ್ರಿ. ಆಯಿ ಮೊಮ್ಮಕ್ಕಳದ. ಇಲ್ಲೇ ನಮ್ಮ ಮಾಮಗಳು, ನಮ್ಮ ಅತ್ಯ ಮತ್ತು ಆಯಿಗಳು ಎಲ್ಲರೂ ಫೋಟೋ ತಗೊಳತ್ತಿದ್ರು ರೀ. ಇಲ್ಲಿ ನೋಡ್ರಿ, ಎಲ್ಲರೂ ಮನೆ ಮುಂದೆ ರಂಗೋಲಿ, ಮನೆ ಡೆಕೋರೇಷನ್. ಜಾತ್ರೆ ಅಂದ್ರೆ ಹಂಗಲ್ರಿ, ಎಲ್ಲರಿಗೂ ಫುಲ್ ಖುಷಿ ಇರ್ತೈತ್ರಿ. ನೋಡ್ರಿ, ಇಲ್ಲಿ ಇವ್ರು ಮೂರು ಜನನೂ ಒಂದೇ ಸೇಮ್ ಸಾಡಿ ಉಟ್ಟವ್ರ. ನಮ್ಮ ಸಣ್ಣ ಮಾಮನ ಮಕ್ಕಳು ರೀ ಇವ್ರ. ಮೂರು ಜನರದ್ದು ಮದುವೆ ಆಗೈತ್ರಿ. ಇವ್ರ ನಮ್ಮ ಆಯಿ ಮತ್ತು ನಮ್ಮ ಆಯಿ ತಂಗಿ ರೀ ಇವ್ರ. ಮೊಮ್ಮಕ್ಕಳು ಕೂಡ ಫೋಟೋ ತಗೊಳತ್ತಾರ್ರಿ. ನಾನು ಫೋಟೋ ಒಂದು ಸ್ವಲ್ಪ ತೆಗಿಯೋದು, ವಿಡಿಯೋ ಮಾಡೋದು ಅಷ್ಟು ಮಾಡೀನಿ ರೀ. ನಾನು ಹೊಸದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೇನಲ್ರಿ. ಎಲ್ಲರೂ ವಿಡಿಯೋ ಮಾಡ್ಕೋ ಅಂಥೇಳಿ ಫುಲ್ ಸಪೋರ್ಟ್ ಮಾಡಿದ್ರಿ ನನಗೆ. ಫುಲ್ ಖುಷಿ ಆಯ್ತು ರೀ ನನಗೆ. ಇಲ್ಲ, ಇದೇನು ಮೊಬೈಲ್ ಹಿಡ್ಕೊಂಡು ತಿರ್ಗ್ಯಾಡತ್ತಿ ಅಂಥೇಳಿ ಬೈತಾರೇನೋ ಅಂತ ಅನ್ಕೊಂಡಿದ್ದೀನಿ ರೀ. ಬಟ್ ಯಾರು ಒಬ್ಬರು ಬೈಲಿಲ್ಲ ರೀ, ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದ್ರು ರೀ. ಖುಷಿ ಆಯ್ತು ರೀ. ನೋಡಿರಿ, ಎಲ್ಲರೂ ಫೋಟೋ ತಗೊಳಕ್ಕೆ ಹೆಂಗೆ ಕೂತಾರ. ಮಸ್ತ್ ಐತ್ರಿ ಇವತ್ತಿನ ಜಾತ್ರೆ.
ನೋಡ್ರಿ, ಎಲ್ಲರೂ ಕಾಕುಗಳು, ಆಯಿಗಳು, ಅತ್ಯಾಗಳು, ಮಮ್ಮಿ ಎಲ್ಲರೂ ಅದಾರ್ರಿ ಇಲ್ಲಿ.
ಈಗ ನೋಡ್ರಿ, ಎಲ್ಲಾರು ಜಾತ್ರೆಗೆ ಹೊಂಟೇವ್ ನಾವ. ಇವ್ರೆಲ್ಲ ನಮ್ ಕಾಕೋಗಳು ನೋಡ್ರಿ ಇವ್ರು.
ಹಾಯ್, ಇವ್ರು ನಮ್ಮ ಅಕ್ಕ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲಾರು.
ಹಂಗನ ಜಾತ್ರೆ ಎಂಟ್ರಿ ಆಗತ್ತೇವ್ರಿ ನಾವೀಗ.
ಇಲ್ಲೇ ನೋಡ್ರಿ, ಅದು ಪಾಲ್ಕಿ ಮುಂದೆ ಬಾರಿಸೋದು, ಊದೋದು ಅದೆಲ್ಲ ನೋಡಾಕ ಭಾಳ ಚಂದ ರೀ. ನೋಡ್ರಿ ಎಷ್ಟು ಜನ ಕೂತ್ ನೋಡತ್ತಾರಂತ. ಎಲ್ಲ ಸೈಲೆಂಟ್ಲಿ ಕೂತ್ ನೋಡ್ತಾರ್ರಿ ಜನ. ಇವ್ರು ಅಷ್ಟು ಚಂದ ಬಾರಿಸ್ತಾರ್ರಿ ಇಲ್ಲಿ ಬಾರ್ಸವ್ರು. ನೋಡ್ರಿ ಎಷ್ಟು ಜನ ಅದಾರಂತ ಅದನ್ನು ನೋಡಾಕಂತ ಹೇಳಿ. ನಂದಿ ಐತೆ ನೋಡ್ರಿ ಇಲ್ಲಿ ದೇವ್ರ ಗುಡಿ ಮುಂದೆ. ಇಲ್ಲಿ ನೋಡ್ರಿ, ನಾ ಸಣ್ಣಕ್ಕಿದ್ದಾಗ ನಾ ಎಲ್ಲ ತಿರುಗಾಡಿ ಆಡಿದ ಜಾಗಗಳ್ರಿ ಇವ. ನಾ ಸಣ್ಣಕ್ಕಿದ್ದಾಗ ನಮ್ಮ ಮಾಯಿ ಮನ್ಯಾಗ ಇದ್ದೀನಿ ರೀ. ಇಲ್ಲೆಲ್ಲ ನಾವು ಆಟ ಆಡ್ತಿದ್ವು ರೀ. ಇಲ್ಲೆಲ್ಲ ನನ್ನ ಫ್ರೆಂಡ್ಸ್ ಇದ್ದರು ರೀ ಮೊದಲು, ಅವರೆಲ್ಲ ಈಗ ಮದುವೆಯಾಗಿ ಹೋಗಿದಾರೆ ರೀ. ಮನೆಗೆ ಬಂದು ನಾವು ಊಟ ಮಾಡಕತ್ತೀವ್ರಿ ಈಗ. ನೋಡ್ರಿ ಇಲ್ಲಿ ನಮ್ಮ ಅತ್ತೆ ಅದೆಲ್ಲ ಕೂತಾರ್ರಿ ಊಟಕ್ಕೆ.
ಏನ್ ಹೋಳಿಗೆ ಐತೆ ಹೌದಾ?
ಊಟ ಆದ್ಮೇಲೆ ಜಾತ್ರೆಗೆ ಹೋಗ್ತೀವಿ ರೀ. ಈಗ ಜಾತ್ರೆ ಮಾಡಕ್ಕೆ ಬಂದೇವ್ರಿ ನಾವು. ನೋಡ್ರಿ ಜಾತ್ರೆ ಎಷ್ಟು ಮಸ್ತ್ ಐತಂತ. ನಾವು ಎಲ್ಲೇ ಅಂಗಡಿಗೆ ಹೋಗಿ ಏನೋ ಬ್ರ್ಯಾಂಡೆಡ್ ವಸ್ತು ತೊಗೊಂಡ್ರೂ ಜಾತ್ರೆಯಾಗ ತೊಗೊಂಡಿದ್ದ ಖುಷಿ ಬರೋದಿಲ್ಲ ರೀ ನಮಗೆ. ಜಾತ್ರೆಯಾಗ ಏನಾರ ತೊಗೊಳೋದಂದ್ರೆ ಅಷ್ಟು ಖುಷಿ ಆಗ್ತೈತೆ ರೀ. ಇಲ್ಲಿ ಏನು ಒಂದೇ ಥರ ಬಂದಿರೋದಿಲ್ಲ ರೀ, ಎಲ್ಲ ಥರ ಬಂದಿರ್ತೈತೆ ರೀ ಜಾತ್ರೆಯಾಗ. ಯಾವ್ದು ನೋಡೋದು ಯಾವ್ದು ಬಿಡೋದು ಗೊತ್ತಾಗೋದಿಲ್ಲ ರೀ. ಈಗ ವಾಪಸ್ ಬಂದು ಬರಾಕತ್ತೀವಿ ರೀ ನಾವು ಹೊಳ್ಳಿ ಕಬ್ಬೂರ್ಕ. ನೋಡಿರಿ ಎಲ್ಲರೂ ನಮ್ಮನ್ನು ಕಳ್ಸಾಕತ್ತಾರು, ಎಲ್ಲರೂ ಬಾಯ್ ಮಾಡಾಕತ್ತಾರ. ಇಲ್ಲಿಗೆ ಜಾತ್ರೆ ವಿಡಿಯೋ ಎಂಡ್ ಮಾಡತ್ತೀನಿ ರೀ ನಾನು. ಮತ್ತು ಮುಂದೆ ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ ರೀ. ಯಾರಿಗೆಲ್ಲ ಜಾತ್ರೆ ವಿಡಿಯೋ ಇಷ್ಟ ಆಯ್ತಂತ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಭೇಟಿಯಾಗೋಣಂತ್ರಿ. ಎಲ್ಲರಿಗೂ ಬಾಯ್ ರೀ.